Rashmika mandanna ಅವರು ಕನ್ನಡದ ರೊಮ್ಯಾಂಟಿಕ್ ಕಾಮಿಡಿ ಕಿರಿಕ್ ಪಾರ್ಟಿ 2016 ಯೊಂದಿಗೆ ತಮ್ಮ ನಟನೆಯನ್ನು ಪ್ರಾರಂಭಿಸಿದರು ಮತ್ತು ಆಕ್ಷನ್ ಚಿತ್ರವಾದ ಅಂಜನಿ ಪುತ್ರ ಮತ್ತು ಪ್ರಣಯ ಚಮಕ್ 2 2017 ನಲ್ಲಿ ಮತ್ತಷ್ಟು ವಾಣಿಜ್ಯ ಯಶಸ್ಸನ್ನು ಕಂಡರು. ತೆಲುಗು ಚಿತ್ರರಂಗದಲ್ಲಿ ಅವರು ರೋಮ್ಯಾಂಟಿಕ್ ಹಾಸ್ಯ ಚಿತ್ರ ಗೀತಾ ಗೋವಿಂದಂ 2018 ನೊಂದಿಗೆ ತಮ್ಮ ಪ್ರಗತಿಯನ್ನು ಹೊಂದಿದ್ದರು. ಇದು ಅವರಿಗೆ ಅತ್ಯುತ್ತಮ ನಟಿಗಾಗಿ ಫಿಲ್ಮ್ಫೇರ್ ವಿಮರ್ಶಕರ ಪ್ರಶಸ್ತಿಯನ್ನು ತಂದುಕೊಟ್ಟಿತು. ತೆಲುಗು. ಅವರು ನಂತರ ತೆಲುಗು ಆಕ್ಷನ್ ಹಾಸ್ಯ ಚಿತ್ರಗಳಾದ ದೇವದಾಸ್ 2018 ಮತ್ತು ಸರಿಲೇರು ನೀಕೆವ್ವರು 2020, ಪ್ರಣಯ ಭೀಷ್ಮ 2020, ಹಾಗೆಯೇ ತಮಿಳು ಆಕ್ಷನ್ ಚಿತ್ರಗಳಾದ ಸುಲ್ತಾನ್ 2021 ಮತ್ತು ವರಿಸು 2023 ನಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ. ಹಾಗಿದ್ದರೂ ಆಂಡ್ರೋಸೆಂಟ್ರಿಕ್ ಚಲನಚಿತ್ರಗಳ ಕಡೆಗೆ ಆಕೆಯ ಒಲವು ತನ್ನ ನಟನಾ ಸಾಮರ್ಥ್ಯವನ್ನು ಪ್ರದರ್ಶಿಸಲು ಸೀಮಿತ ವ್ಯಾಪ್ತಿಯನ್ನು ಒದಗಿಸಿದ್ದಕ್ಕಾಗಿ ಟೀಕೆಗೆ ಗುರಿಯಾಯಿತು. ಪುಷ್ಪ the rice 2021 ಎಂಬ ಸಾಹಸ ಚಲನಚಿತ್ರದ ಪ್ಯಾನ್ ಇಂಡಿಯಾ ಯಶಸ್ಸಿನೊಂದಿಗೆ ಮಂದಣ್ಣ ವ್ಯಾಪಕ ಮನ್ನಣೆಯನ್ನು ಗಳಿಸಿದರು. ಅವಧಿಯ ನಾಟಕ ಸೀತಾರಾಮಂ 2022 ನಲ್ಲಿ ಪೋಷಕ ಪಾತ್ರವನ್ನು ನಿರ್ವಹಿಸಿದ ನಂತರ ಅವರು ಎರಡು ಗಮನಾರ್ಹವಲ್ಲದ ಚಲನಚಿತ್ರಗಳೊಂದಿಗೆ ಹಿಂದಿ ಚಿತ್ರರಂಗಕ್ಕೆ ವಿಸ್ತರಿಸಿದರು. ಅನಿಮಲ್ 2023 ಮತ್ತು ಪುಷ್ಪ 2 the rule 2024 ಎಂಬ ಆಕ್ಷನ್ ನಾಟಕಗಳೊಂದಿಗೆ ಅವರು ಅತಿ ಹೆಚ್ಚು ಗಳಿಕೆಯ ಬಿಡುಗಡೆಗಳನ್ನು ಹೊಂದಿದ್ದರು. ಮಂದಣ್ಣ ನಟನೆಯ ಜೊತೆಗೆ ಹಲವಾರು ಬ್ರಾಂಡ್ಗಳು ಮತ್ತು ಉತ್ಪನ್ನಗಳ ರಾಯಭಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.